ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶ್ರೀ ದಾನಮ್ಮ ದೇವಿಯ ಭಕ್ತೆ. ಇವತ್ತು ನಾನು ನಿಮಗೆ ಫಾಲ್ ಹಚ್ಚೋದನ್ನು ಹೇಗೆ ಅಂತ ತೋರಿಸ್ತಾ ಇದ್ದೇನೆ. ಇದು ನೋಡಿ, ಫಾಲ್ ತೊಗೊಂಡಿದ್ದೇನೆ ನಾನು. ಇದು ನೀರಾಗ ಹಾಕ್ಲಾರ್ದ್ರಿ, ಇದು ನೀರಾಗ ಹಾಕಿ ನಾನು ಫಾಲ್ ಏನದಲ್ರಿ, ಇವನ್ನ ನೀರಾಗ ಹಾಕಿ ಜರ ಒಣಗಿಸಿ ಇಸ್ತ್ರಿ ಹೊಡೆದು ಆಮೇಲೆ ಫಾಲ್ ಹಚ್ಬೇಕ್ರಿ. ಅಂದ್ರೆ ಕರೆಕ್ಟ್ ಚಂದ ಕೂಡ್ತಾವೆ ರೀ. ಇದನ್ನು ನೀರಾಗ ಹಾಕಿ ಒಣಗಿಸಿ ಇಸ್ತ್ರಿ ಹೊಡ್ಕೊಂಡೀನಿ ರೀ. ಇದೇನದ ಹೊಸದು ನೀರಾಗ ಹಾಕ್ಲಾರ್ದ್ರಿ. ಇದು ನೀರಾಗ ಹಾಕಿದ್ಮ್ಯಾಗ ಈ ಥರ ಆತಾವ್ರಿ. ಚೆಂದಾಗಿ ಐರನ್ ಮಾಡಿಕೊಂಡು ಆಮೇಲೆ ಫಾಲ್ ಹಚ್ಬೇಕ್ರಿ, ಚಂದ ಕುಂದಿರ್ತಾವ್ರಿ. ಈಗ ನಾನು ಹೇಗೆ ಹಚ್ಚೋದಂತ ತೋರಿಸ್ತೇನೆ ನೋಡಿರಿ. ನೋಡಿರಿ, ಈ ಸೀರೆನ ತೊಗೊಂಡಿದ್ದೀನಿ ರೀ. ಯಾವಾಗಲೂ ಸೀರೆ ದಡಿ ಯಾವ್ದು ಇರುತ್ತಲ್ಲ ರೀ, ಇದು ಈ ಥರ ಕಲರೇ ಫಾಲ್ ತೊಗೋಬೇಕ್ರಿ. ಅಂದ್ರೆ ಕರೆಕ್ಟ್ ಚಂದ ಕುಂದಿರ್ತೇವೆ. ಒಂದು ವೇಳೆ ಹಿಂಗೆ ಉಲ್ಟಾ ಆದ್ರೂ ಫಾಲ್ ಎದ್ದು ಬೀಳಲ್ಲ ರೀ. ಇವು ಕರೆಕ್ಟ್ ಮ್ಯಾಚ್ ಇದ್ದಿದ್ದೇ ತೊಗೋಬೇಕ್ರಿ. ಯಾವುದು ದಡಿ ಯಾವ್ದು ಇರುತ್ತೆ ಅದೇ ಕಲರೇ ಫಾಲ್ ತೊಗೋಬೇಕ್ರಿ. ಈಗ ಇದನ್ನು ಹೆಂಗೆ ಹಚ್ಚೋದು ನೋಡಿರಿ. ಮೊದಲಿಗೆ ನೋಡಿರಿ, ಇದು ನಾವು ಫಾಲ್ ಹಚ್ಚೋಕ್ಕಿಂತ ಮುಂಚೆ ಒಂದು ಎರಡು ಗೇಣಷ್ಟು ಜಾಗ ಬಿಡ್ಬೇಕು ರೀ. ನೋಡಿರಿ, ಇಷ್ಟು ಬಿಟ್ಟು ಇಲ್ಲಿ ನಿಂತ್ರ ಫಾಲ್ ಹಚ್ಕೋತೀನಿ ರೀ. ಇಲ್ಲಿ ಹಿಡಿದು ಹಿಂಗೆ ಫಾಲ್ ಹಚ್ಕೋತೀನಿ ನೋಡಿರಿ. ಇಷ್ಟು ಜಾಗ ಬಿಡ್ಬೇಕು ರೀ. ನೋಡಿರಿ, ಇಷ್ಟು ಜಾಗ ಬಿಟ್ಟೀನಿ ರೀ. ಅದನ್ನು ಯಾಕಂದ್ರೆ ಹಿಂಗೆ ಮುಂದೆ ಸಿಗಿಸ್ಕೊತೀವಲ್ಲ ರೀ, ಅಲ್ಲಿಂದ ಅಷ್ಟು ಬಿಟ್ಟು ಹಚ್ಕೋಬೇಕು. ಇಲ್ಲಿ ನಿಂತ್ರ ಫಾಲ್ ಹಚ್ಕೋತೀನಿ ನೋಡಿರಿ. ಈಗ ನೋಡಿರಿ, ಇದು ನಮ್ಮ ಮಷಿನ್ ರೀ. ಇದು ಪಿಕೋ ಫಾಲ್ ಮಾಡೋ ಮಷಿನ್ ಅಲ್ರಿ, ಸಾದಾ ನಾರ್ಮಲ್ ಮಷಿನ್ ರೀ. ಇದ್ರಲ್ಲೇ ನಾನು ಫಾಲ್ ಹಚ್ಕೋತೀನಿ ರೀ. ಇದೇ ಕಲರ್ ದಾರ ತೊಗೊಂಡೇನಿ ರೀ, ಬಾಬಿನೂ ಇದೇ ಸುತ್ಕೊಂಡೀನಿ ರೀ. ಈಗ ಇದೇನು ಫಾಲ್ ಅದಲ್ಲ ರೀ, ಇದು ಉಲ್ಟಾ ಸೀದಾ ಇರ್ತಾವೆ ರೀ. ಇದು ಉಲ್ಟಾ ರೀ, ಇದು ಈ ಕಡೆದು ಸೀದಾ ರೀ. ಇದು ಸೀದಾ ರೀ, ಇದು ಉಲ್ಟಾ ರೀ. ಉಲ್ಟಾ ಇದ್ದ ಕಡೆನೇ ಹಿಂಗೆ ಮಡಚಿ ಒಂದು ಹೊಲಿಗೆ ಹಾಕೋಬೇಕು. ಈ ಥರ ಮಡಚಿ ಹೊಲಿಗೆ ಹಾಕೋತೀನಿ ನೋಡಿರಿ. ಈಗ ನೋಡಿರಿ, ಮಡಚೀನಿ ರೀ, ಈ ಥರ ಹೊಲಿಗೆ ಹಾಕೋತೀನಿ ನೋಡಿರಿ. ಈಗ ನೋಡಿರಿ, ಈ ಥರ ಹೊಲಿಗೆ ಹಾಕೋಬೇಕು ರೀ. ಈಗ ಇನ್ನೊಂದು ಸೈಡು ಹಾಕೋತೀನಿ ನೋಡಿರಿ. ನೋಡಿರಿ, ಎರಡು ಕಡೆ ಹಾಕೊಂಡಿದ್ದೀನಿ ನೋಡಿರಿ. ಇದು ಈ ಎರಡು ಕಡೆ ಸಣ್ಣ ದಂಡಿಗೆ ಹೊಲಿಗೆ ಹಾಕೊಂಡೀನಿ ರೀ. ಈಗ ಸೀರೆಗೆ ಹಚ್ಚಿ ಹೊಲಿತೇನೆ ನೋಡಿರಿ. ಈಗ ನೋಡಿರಿ, ಈ ಫಾಲ್ನ ಇವು ಉಲ್ಟಾ ಸೀದಾ ಇರ್ತಾವೆ ರೀ. ಇದೇನದ ಸೀದಾ ರೀ, ಇದು ಉಲ್ಟಾ ರೀ, ಇದು ಉಲ್ಟಾ ರೀ. ಉಲ್ಟಾ ಇದ್ದಿಂದ ಹಿಂಗೇನು ಹೊಲಿಗೆ ಹಾಕಿಲ್ಲ ರೀ. ಇದನ್ನು ಈ ಥರ ಒಳಗೆ ಮಾಡಿ ಈಗ ಈ ಥರ ಹಿಂಗೆ ಹೊಲಿಗೆ ಹಾಕೋದು ಬರ್ತೀನಿ ನೋಡಿರಿ. ಈ ಥರ ದಂಡಿಗೆ ಹಿಂಗೆ ಹೊಲಿಗೆ ಹಾಕೋದು ಬರ್ಬೇಕು ರೀ. ಮತ್ತೇನದ, ನಾ ಎರಡು ಗೇಣು ಬಿಡ್ಬೇಕಂತ ಹೇಳಿದ್ನಲ್ಲ ರೀ, ಇಷ್ಟು ಬಿಟ್ಟೆ ನೋಡಿರಿ.
ನೋಡಿರಿ, ಎಷ್ಟು ಒಂದು ಮೊಳ ಆಗಷ್ಟು ಬಿಟ್ಟು ಈಗಿನ ಈ ಥರ ದಂಡಿಗೆ ಹೊಲ್ಕೋತ ಬರ್ತೀನಿ ನೋಡಿರಿ. ಈ ಥರ ಹೊಲಿಬೇಕು ನೋಡಿರಿ. ಈ ಥರ ಹೊಲಿಯೋದ್ರಿ ಈ ಕಡೆ ಈ ಸೈಡ್ ಏನದ ಸೂಜಿ ದಾರ ತೊಗೊಂಡು ಕೈ ಹೊಲಿಗೆ ಹಾಕ್ಬೇಕು ರೀ. ಹಿಂಗೆಲ್ಲ ಕೈ ಹೊಲಿಗೆ ಹಾಕೋತ ಬರ್ತೀವಿ ರೀ. ಮೊದಲು ಇದನ್ನೆಲ್ಲ ಫುಲ್ ಹೊಲ್ಕೋತ ಬರ್ತಾರೆ, ಆಮೇಲೆ ಆ ಕಡೆ ಕೈ ಹೊಲಿಗೆ ಹಾಕ್ತೇನೆ ರೀ. ಈಗ ನೋಡಿರಿ, ಇದು ಆಗ್ತಾ ಬತ್ರಿ. ಇಷ್ಟೆಲ್ಲ ಹೊಲ್ಕೋತ ಬಂದೀನಿ ರೀ. ಇನ್ನೊಂದು ಸ್ವಲ್ಪ ಅದ ರೀ, ಇದಿಷ್ಟು ಹೊಲಿತೀನಿ ನೋಡಿರಿ. ನೋಡಿರಿ, ಇದಿಷ್ಟು ಅದ ರೀ. ಈ ಥರ ಮಾಡಿ ಈಗ ಕಟ್ ಮಾಡ್ಕೊತೀನಿ ನೋಡಿರಿ. ಈಗ ನೋಡಿರಿ, ಈ ಸೈಡೆಲ್ಲ ಹೊಲ್ಕೊಂಡೇನಿ ರೀ. ಇದು ನೋಡಿರಿ, ಈಗ ಹಿಂಗೆ ಕಾಣಿಸ್ತದೆ ರೀ. ನೋಡಿರಿ ನೋಡಿರಿ, ಈ ಥರ ಹೊಲಿಗೆ ಹಾಕೊಂಡೇನಿ ರೀ. ಈಗ ಏನದ ಈ ಸೈಡ್ ಈ ಕೈ ಹೊಲಿಗೆ ಹಾಕ್ತೀನಿ ನೋಡಿರಿ. ಹಿಂಗೆಲ್ಲ ಕೈ ಹೊಲಿಗೆ ಹಾಕೋತ ಬರ್ತೀನಿ ರೀ. ಈಗ ನೋಡಿರಿ, ನಾ ಇದಕ್ಕೆ ಕೈ ಹೊಲಿಗೆ ಹಾಕ್ತೀನಿ ರೀ. ಇದಕ್ಕೆ ಎರಡು ಎಳೆ ದಾರ ತೊಗೊಂಡೇನಿ ರೀ. ಈ ಥರ ಸೂಜಿ ತೊಗೋಬೇಕು ರೀ ಸಣ್ಣಂದು. ಇದಕ್ಕೆ ಎರಡು ಎಳೆ ದಾರಾನ ಪೋಣಿಸ್ಕೊಂಡೇನಿ ರೀ. ಈಗ ಕೈ ಹೊಲಿಗೆ ಹಾಕ್ತೇನೆ ನೋಡಿರಿ. ಈಗ ನೋಡಿರಿ, ಈ ಥರ ಬುಡಕ್ಕೊಂದು ಮಣಿ ಇಟ್ಕೋಬೇಕು ರೀ. ಮಣಿ ಇಟ್ಕೊಂಡು ಹಿಂಗೆ ಕೈ ಹೊಲಿಗೆ ಹಾಕಿದ್ರೆ ಕರೆಕ್ಟ್ ಕುಂದಿರ್ತದೆ ರೀ. ಈಗೇನು ಹಾಕ್ತೇನೆ ನೋಡಿರಿ. ಈ ಥರ ಹಾಕ್ಬೇಕು ರೀ. ಕಟ್ ಮಾಡಿರಿ, ಕಟ್ ಮಾಡಿರಿ. ಈಗ ನೋಡಿರಿ, ಈ ಥರ ಹಾಕೋತೀನಿ ರೀ. ಈ ಥರ ಹಾಕೋಬೇಕು ರೀ.
ನೋಡಿರಿ, ಇದೇ ಥರ ನೋಡಿರಿ, ಹಿಂದೆ ಏನೂ ಕಾಣಿಸಲ್ಲ ರೀ. ಈ ಥರ ಹೀಗೆಲ್ಲ ಪೂರ್ತಿ ಹಾಕೋತೀನಿ ನೋಡಿರಿ. ನೋಡಿರಿ, ಈ ಥರನ ಸೂಜಿಯಲ್ಲಿ ಹಿಂಗೆ ಹಾಕಿ ತೊಗೋಬೇಕ್ರಿ. ನೋಡಿರಿ, ಇಷ್ಟೆಲ್ಲ ಹಾಕೋತ ಬಂದೀನಿ ನೋಡಿರಿ. ನೋಡಿರಿ, ಹಿಂದಿಂದ ತೋರಿಸ್ತಾರೆ ನಿಮ್ಗೆ ನೋಡಿರಿ. ಈ ಕಡೆ ನೋಡಿರಿ. ಈಗ ನೋಡಿ, ಈ ಥರ ಸೂಜಿ ಒಳಗೆ ನಾವು ಹಿಂದಿನ ಭಾಗದ್ದು ಸ್ವಲ್ಪ ತೊಗೊಂಡೇವು ಅಂತಂದ್ರೆ ಹಿಂದಿಂದ ದಾರ ಕಾಣಿಸಲ್ಲ. ಈ ಥರ ತೊಗೋಬೇಕು. ತುಸು ತುಸು ಹಿಡಿದು ತೊಗೊಂಡ್ರೆ ಹಿಂದಿಂದ ದಾರ ಕಾಣಿಸಲ್ಲ ರೀ. ಈಗ ನೋಡಿರಿ, ಇದು ದಾರ ಇಷ್ಟೇ ಉಳ್ದದ್ರಿ. ಈಗ ಮತ್ತೊಂದು ಇದು ದಾರನ ಪೋಣಿಸ್ಕೊಂಡು ಇದಕ್ಕೆ ಜಾಯಿಂಟ್ ಮಾಡ್ಕೊತೀನಿ ನೋಡಿರಿ. ಈಗ ನೋಡಿರಿ, ಇದಕ್ಕೆ ಈಗ ಎರಡು ಕೂಡಿ ಗಂಟು ಹಾಕೋತೀನಿ ನೋಡಿರಿ ಸತ್. ನೋಡಿರಿ, ಈಗ ಎರಡು ಕೂಡಿಸಿ ಗಂಟು ಹಾಕೊಂಡಿ ನೋಡಿರಿ. ಈಗ ಇದನ್ನು ಕಟ್ ಮಾಡಿ ತೆಗಿತೇನೆ ರೀ. ನೋಡಿರಿ, ಈಗ ಮತ್ತೆ ಕೈವನಿ ಹಾಕೋತೀನಿ ರೀ. ನೋಡಿರಿ, ಇದು ಗಂಟು ಹಾಕಿದ್ದು ಇಲ್ಲಿ ಬಂದದ ನೋಡಿರಿ. ಹೆಂಗೈತೆ ರೀ. ಈಗ ಮತ್ತೆ ಹಾಕೋತ ಹೊಂಟೀನಿ ನೋಡಿರಿ. ಈಗ ನೋಡಿರಿ, ಲಾಸ್ಟಿಗೆ ಮುಗ್ಯಾಕೆ ಬಂದದ್ರಿ. ಮತ್ತೆ ಹಿಂಗೆ ಹೊಳಸ್ಕೊಂಡು ತೊಗೊಂಡೇನಿ ರೀ. ಆಯ್ತು, ಇದೊಂದು ಬಟ್ಟ ಆದ್ರೆ ಆಯ್ತು ನೋಡಿರಿ. ಲಾಸ್ಟ್ ಮುಗ್ಯಾಕೆ ಬಂದದ್ರಿ ಈಗ ನೋಡಿರಿ. ಲಾಸ್ಟ್ ಮುಗೀತು. ಈ ಸದ್ದ ಗಂಟು ಹಾಕೋತೇನೆ ನೋಡಿರಿ. ಈಗ ನೋಡಿರಿ, ಎಲ್ಲ ಮುಗೀತು ರೀ. ನೋಡಿರಿ, ಈಗ ಇಷ್ಟು ಬಿಟ್ಟು ಹಾಕೋಬೇಕಂತ ಹೇಳಿದ್ನಲ್ರಿ, ಇಷ್ಟು ಬಿಟ್ಟೆ ನೋಡಿರಿ. ಇಷ್ಟು ಬಿಟ್ಟು ಇಲ್ಲಿಂದ ಸ್ಟಾರ್ಟ್ ಮಾಡಿ ನೋಡಿರಿ. ಈ ಥರ ಹಾಕೋತ ಬಂದೆ ನೋಡಿರಿ. ನೋಡಿರಿ, ಇಲ್ಲಿಗೆ ಮುಗೀತು. ಇದನ್ನು ಈ ಥರ ತೊಗೊಂಡು ಇಲ್ಲಿ ಅಷ್ಟೇ ಇಲ್ಲಿಗೆ ಹಾಕಿ ಇಲ್ಲಿ ಗಂಟು ಹಾಕ್ತೀನಿ ನೋಡಿರಿ. ಇಲ್ಲಿ ಗಂಟು ಹಾಕೊಂಡೇನಿ ರೀ. ನೋಡಿರಿ ಹೆಂಗೆ ಹಚ್ಚೇನ್ರಿ ಫಾಲ್ ಅಂತ.
ಈಗ ನೋಡಿರಿ, ಮ್ಯಾಲೆ ತೋರ್ಸಾಕತ್ತೀನಿ ರೀ. ನೋಡಿರಿ, ಇದರಿಂದ ಹಾಕಿದ್ನಲ್ಲ ರೀ. ಈಗ ನೋಡಿರಿ, ಮ್ಯಾಗ ಹೆಂಗೆ ಕಾಣಿಸ್ತದೆ. ಹಿಂಗೆ ರೀ ಒಳಗಿಂದು ನೋಡಿರಿ. ಈ ಥರ ಹಾಕೋದು ನೋಡಿರಿ, ಕೈ ಫಾಲ್ ಹಚ್ಚೋದು ರೀ. ನೋಡಿರಿ, ಈ ಥರ ಸೀರೆಗೆ ಈ ಥರ ಫಾಲ್ ಹಚ್ಚಿದೆ ನೋಡಿರಿ ನಾನು. ಫಾಲ್ ಹಚ್ಚೋಕ್ಕೆ ಪೀಕೋ ಫಾಲ್ ಮಷಿನ್ ಬೇಕಂತ ಏನಿಲ್ಲ ರೀ. ಈ ಥರ ಮಷಿನ್ ಇದ್ರೂ ನಾವು ಈಸಿಯಾಗಿ ಫಾಲ್ ಹಚ್ಕೋಬೋದು ನೋಡಿರಿ. ಈ ವಿಡಿಯೋನ ನಿಮಗೆ ಇಷ್ಟ ಆಗ್ಯದ ಅನ್ಕೋತೀನಿ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಾ ಈ ಫಾಲ್ ಹಚ್ಚಿರೋ ಬಗ್ಗೆ ನಿಮ್ಗೆ ಏನಾದರೂ ಅನಿಸಿದರೆ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ ಎಲ್ಲರಿಗೂ.